ನಮಸ್ಕಾರ, ನಾನು Advocate. A B Kadapatti. ಈಗ ತೆಗೆದುಕೊಂಡಿರ್ತಕ್ಕಂಥ ವಿಷಯ ಯಾವುದು ಅಂತಂದ್ರೆ, AIBE ಎಕ್ಸಾಮ್ಗಳಿಗೆ ಸಂಬಂಧಿಸಿದ ಕ್ವಶನ್ಸು, ಜಡ್ಜ್ ಎಕ್ಸಾಮ್ಗಳಿಗೆ ಸಂಬಂಧಿಸಿದ ಕ್ವಶನ್ಸು, ಅದೇ ರೀತಿಯಾಗಿ APP ಎಕ್ಸಾಮ್ಗಳಿಗೆ ಸಂಬಂಧಿಸಿದ ಕ್ವಶನ್ಸು ದಿವಾನಿ ಪ್ರಕ್ರಿಯಾ ಸಂಹಿತೆಯಲ್ಲಿ ಯಾವ ರೀತಿ ಕೇಳಿರ್ತಾರೆ ಅಂತ ಹೇಳಿ ಭಾಗ 18ನ್ನ ಈಗ ನಾವು ನೋಡೋಣ. ಭಾಗ 18ರಲ್ಲಿ 86ರಿಂದ 90ರವರೆಗೂ ಕ್ವಶನ್ಸ್ ಇರ್ತಾವ. ಒಟ್ಟು ಐದು ಕ್ವಶನ್ಸ್ ಅನ್ನ ಈಗ ನಾವು ನೋಡೋಣ. ಮೊದಲನೇದಾಗಿ 86ನೇ ಕ್ವಶನ್ ಏನ್ ಹೇಳ್ತದ ಅಂತಂದ್ರೆ, ಸಿವಿಲ್ ಪ್ರಕ್ರಿಯಾ ಸಂಹಿತೆ ತಿದ್ದುಪಡಿ 2002ರ ಕ್ರಮಾದೇಶ 17 ನಿಯಮ 1ರ ಅನ್ವಯ ಮೂರಕ್ಕಿಂತ ಹೆಚ್ಚು ಮುದ್ದತುಗಳನ್ನು ನ್ಯಾಯಾಲಯವು ಕೊಡುವಂತಿಲ್ಲ. ಇದಕ್ಕೆ ಆಪ್ಷನ್ಸ್ ಅನ್ನ ನೋಡೋಣ. ಎ ಸರಿ, ಬಿ ತಪ್ಪು, ಸಿ ಕೊಡಬಹುದು, ಡಿ ಯಾವುದೂ ಅಲ್ಲ. ಇದಕ್ಕೆ ಸರಿಯಾದ ಉತ್ತರ ಆಪ್ಷನ್ ಎ ಸರಿ. ಅದೇ ರೀತಿಯಾಗಿ 87ನೇ ಕ್ವಶನ್ ಅನ್ನು ನೋಡೋಣ. ಏನು ಸಿವಿಲ್ ಪ್ರಕ್ರಿಯಾ ಸಂಹಿತೆಯ ತಿದ್ದುಪಡಿ 2002ರ ಪ್ರಕಾರ ಕ್ರಮಾದೇಶ 18 ನಿಯಮ 4ರ ಅನ್ವಯ ಪ್ರಮಾಣ ಪತ್ರದ ಮೂಲಕ ಸಾಕ್ಷಿ ಹೇಳಬಹುದೇ ಅಂತ ಹೇಳಿ. ಇದಕ್ಕೆ ಆಪ್ಷನ್ಸ್ ಅನ್ನ ನೋಡೋಣ. ಎ ಇಲ್ಲ, ಬಿ ಹೌದು, ಸಿ ಅವಕಾಶವಿಲ್ಲ, ಡಿ ಅವಕಾಶ ಮಾಡಿಕೊಟ್ಟರೆ. ಇದಕ್ಕೆ ಸರಿಯಾದ ಉತ್ತರ ಬಿ ಹೌದು. ಅಂದ್ರೆ ಪ್ರಮಾಣ ಪತ್ರದ ಮೂಲಕ ಸಾಕ್ಷಿಯನ್ನ ಮಾಡಬಹುದು. ಯಾವ ನಿಯಮ ಹೇಳ್ತದ ಅಂತಂದ್ರೆ, ಕ್ರಮಾದೇಶ 18 ನಿಯಮ 4ರ ಅನ್ವಯ ನಾವು ಪ್ರಮಾಣ ಪತ್ರದ ಮೂಲಕ ಸಾಕ್ಷಿಯನ್ನ ಹೇಳಬಹುದು ಅಂತ ಹೇಳ್ತದ. ಅದೇ ರೀತಿಯಾಗಿ ಈಗ 88ನೇ ಕ್ವಶನ್ ಅನ್ನು ನೋಡೋಣ. ಸಾಕ್ಷ್ಯವನ್ನು ಬೇನು ತೆಲುಗುನಲ್ಲಿ ಹೇಳುತ್ತಾನೆ. ಅದನ್ನು ಕನ್ನಡ ಅಥವಾ ಇಂಗ್ಲಿಷ್ಗೆ ಭಾಷಾಂತರಿಸಲು ಅವಕಾಶವಿದೆಯೇ ಅಂತ. ಎ ಹೌದು, ಬಿ ಇಲ್ಲ, ಸಿ ನ್ಯಾಯಾಧೀಶರು ಒಪ್ಪಿದ್ದಾರೆ, ಡಿ ಅವಕಾಶವಿಲ್ಲ. ಇದಕ್ಕೆ ಸರಿಯಾದ ಉತ್ತರ ಹೌದು. ಕನ್ನಡ ಮತ್ತು ಇಂಗ್ಲಿಷ್ನಲ್ಲಿ ಭಾಷಾಂತರಿಸಬಹುದು. ಯಾವುದೇ ಭಾಷೆಯಲ್ಲಿ ಮಾಡಿದ್ರು ಕೂಡ ಅದನ್ನ ಭಾಷಾಂತರಿಸಬಹುದು. ಅದೇ ರೀತಿಯಾಗಿ 89ನೇ ಕ್ವಶನ್ ಅನ್ನು ನೋಡೋಣ. ವಿಚಾರಣೆ ನಡೆಯುತ್ತಿರುವಾಗ ಯಾವನೇ ಸಾಕ್ಷಿದಾರನ ವರ್ತನೆ ಸಂಬಂಧಿಸಿದಂತೆ ನ್ಯಾಯಾಲಯವು ತಾನು ಮುಖ್ಯವೆಂದು ಆಲೋಚಿಸುವಂತಹ ಅಭಿಪ್ರಾಯವನ್ನ ಅಭಿಲೇಖಿಸಬಹುದು. ಆಪ್ಷನ್ಸ್ ಅನ್ನ ನೋಡೋಣ. ಎ ಹೌದು, ಬಿ ಇಲ್ಲ, ಸಿ ನ್ಯಾಯಾಲಯಕ್ಕೆ ಅಧಿಕಾರ ಇಲ್ಲ, ಡಿ ಯಾವುದು ಅಲ್ಲ. ಇದಕ್ಕೆ ಸರಿಯಾದ ಉತ್ತರ ಎ ಹೌದು. ಅದೇ ರೀತಿಯಾಗಿ 90ನೇ ಕ್ವಶನ್ ಅನ್ನು ನೋಡೋಣ. ಸಿವಿಲ್ ಪ್ರಕ್ರಿಯಾ ಸಂಹಿತೆಯ ಕ್ರಮಾದೇಶ 20 ನಿಯಮ 1ರಿಂದ 20 ಏನು ಹೇಳುತ್ತದೆ? ಇದಕ್ಕೆ ಆಪ್ಷನ್ಸ್ ಅನ್ನ ನೋಡೋಣ. ಎ ಡಿಕ್ರಿ, ಬಿ ತೀರ್ಪು, ಸಿ ಆದೇಶ, ಡಿ ತೀರ್ಪು ಮತ್ತು ಡಿಕ್ರಿ. ಇದಕ್ಕೆ ಸರಿಯಾದ ಉತ್ತರ ತೀರ್ಪು ಮತ್ತು ಡಿಕ್ರಿ. ಇದೇ ರೀತಿಯಾಗಿ ನಾನು ಕಾನೂನಿಗೆ ಸಂಬಂಧಿಸಿದ ವಿಡಿಯೋಗಳನ್ನು ಮಾಡ್ತಾ ಇರ್ತೀನಿ. ಆದ ಕಾರಣ ಯಾರಿಗೆ ಅವಶ್ಯಕತೆ ಇದೆಯೋ ಅವರಿಗೆ ಶೇರ್ ಮಾಡಿ ಹಾಗೂ ಎಲ್ಲರೂ ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಧನ್ಯವಾದಗಳು.